ನಮಸ್ತೆ ನನ್ನ ಎಲ್ಲ ವೀಕ್ಷಕರಿಗೂ ಎಲ್ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮೊದಲು ಮೊದಲು ನಾನು ನನ್ನ ಮಗಳು ನಮಗೇ ಗೊತ್ತಿಲ್ಲದಿರೋ ಥರ ಗಿಫ್ಟ್ ಕೊಟ್ಟಿರೋ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದರೆ ನಾವು ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ಸರ್ಪ್ರೈಸ್ ಯಾರಿಂದಾದರೂ ಬರುತ್ತಾ ಅಂತ, ಆದರೆ ಇಂಥವರಿಂದನೇ ಬರುತ್ತೆ ಅಂತ ಗೊತ್ತಿರಲ್ಲ ನೋಡಿ. ಅದು ಮಾತ್ರ ಸಖತ್ ಸರ್ಪ್ರೈಸಿಂಗ್ ಆಗಿರುತ್ತೆ ಮತ್ತು ಅಷ್ಟೇ ಎಮೋಷ್ನಲ್ ಆಗಿರುತ್ತೆ. ಅದೇ ರೀತಿ ನನ್ನ ಮಗಳು ನನ್ನ ನಮ್ಮ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ದಂಗೆ ತಾನೇ ಹೋಗ್ಬಿಟ್ಟು ಆ ಫೋಟೋ ಮಾಡಿಸ್ಕೊಂಡು ನಮ್ಗೆ ಎಂಥ ಸರ್ಪ್ರೈಸ್ ಕೊಟ್ಟಳು ಅಂದರೆ ನಾನು ಯಾವ ಥರ ಶಾಕ್ ಆಗಿದ್ದೀನಿ ಅಂತ ನೀವು ನೋಡ್ಬೋದು.
ಯಾವಾಗ ಮಾಡಿಸಿದ್ದೇಶು? ಯಾವಾಗ ಮಾಡಿಸಿದ್ದೇಶು?
ನೋಡಿದ್ರಲ್ಲ ನಾನು ಹೆಂಗೆ ರಿಯಾಕ್ಷನ್ ಕೊಟ್ಟು ಮಾಡೀನಿ ಅಂತ ಹೇಳ್ಬಿಟ್ಟು. ನನಗೆ ಗೊತ್ತಿಲ್ಲ ಯಾವಾಗ ಮಾಡಿಸ್ಕೊಂಬಂದ್ಲು, ಮಾಡಿಸ್ಕೊಂಬಂದು ಮನೇಲಿ ಹೆಂಗಿಟ್ಲು ಅಂತಲೇ ಗೊತ್ತಿಲ್ಲ. ಅದು ಹೊಸ ವರ್ಷಕ್ಕೆ ಒಂದು ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು. ಒಂದು ಫ್ಯಾಮಿಲಿ ಫೋಟೋನ ಫ್ರೇಮ್ ಮಾಡಿಸ್ಕೊಂಡು ಬಂದಿದ್ಲು. ನಿಜವಾಗ್ಲೂ ಆಮೇಲೆ ನನಗೆ ಕಣ್ಣಲ್ಲಿ ನೀರೇ ಬಂದುಬಿಡ್ತು. ಇದನ್ನೇ ನೋಡಿ ಸರ್ಪ್ರೈಸು ಅಂತ ಹೇಳೋದು. ಈಗ ನೋಡ್ತಾ ಇರೋ ವಿಡಿಯೋನ ನಾನು ಅದಾದಮೇಲೆ ನೆಕ್ಸ್ಟ್ ಡೇ ಮಾಡಿರ್ತಕ್ಕಂಥದ್ದು. ಆಮೇಲೆ ಈ ರೊಟ್ಟಿ ಮಾಡೋದು ಮತ್ತು ಆ ರೊಟ್ಟಿ ಮಾಡುವಾಗ ಬರೋ ಬರೋ ಶಬ್ದ, ಇದು ಒಂಥರ ಚೈಲ್ಡ್ಹುಡ್ ನೆನಪಲ್ಲಿ ಯಾವಾಗಲೂ ಸದಾ ಇರ್ತಕ್ಕಂಥದ್ದು. ನಿಜವಾಗ್ಲೂ ಆ ಸ ಶಬ್ದ ಕೇಳ್ತಾ ಇದ್ದರೆ ನಮ್ಮ ಬ ನಮ್ಮ ಚೈಲ್ಡ್ಹುಡ್ ಎಲ್ಲ ನೆನಪಾಗ್ತಿರ್ತಾವಲ್ಲ, ಅನಿಸುತ್ತೆ ಎಲ್ಲೋಯ್ತು ಆ ದಿನಗಳಂತ. ಅದೇ ರೀತಿ ಜೀವನ ಹಿಂಗೆ ಸಾಗ್ತಾ ಇರುತ್ತಲ್ಲ, ಬದಲಾಗ್ತಾನೇ ಇರುತ್ತೆ. ಆಮೇಲೆ ಎಲ್ಲರೂ ವೀಡಿಯೋನ ಪೂರ್ತಿ ನೋಡಿ, ಮುಗಿಯೋವರೆಗೂ ನೋಡಿ. ಏನಾದರೂ ಒಂದು ಮಾಹಿತಿ ಇದೆ, ನಾವು ಮುಂದೆ ಇದೇ ಥರ ವೀಡಿಯೋಗಳನ್ನ ನೋಡ್ಬೋದು ಅನಿಸಿದರೆ ಕಮೆಂಟಲ್ಲಿ ತಿಳಿಸಿ. ಎಲ್ಲ ವೀಕ್ಷಕರು ನೋಡ್ತೀರಾ, ಕಮೆಂಟೇ ಮಾಡೋದಿಲ್ಲ, ವಿಷಯನೇ ಹೇಳೋದಿಲ್ಲ. ನಾನು ಮುಂದೆ ಏನು ಮಾಡಬೇಕು ಅಂತಲೂ ನಂಗೆ ತಲೆಯಲ್ಲಿ ಬರೋದಿಲ್ಲ. ಅದಕ್ಕೆ ಈ ವಿಡಿಯೋ ನೋಡಿದ ಮೇಲೆ ಇದು ಈ ಥರ ಇತ್ತು, ಇದು ಈ ಥರ ಮಾಡಬೇಕಿತ್ತು, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಿ, ಕಮೆಂಟ್ ಬಾಕ್ಸ್ ಇರೋದೇ ಅದಕ್ಕಲ್ವ, ಹೇಳಿ. ಮುಂದೆ ನಾನು ಯಾವ್ಯಾವ ಥರ ಮಾಡ್ಕೊಂಡು ಹೋಗಬೇಕು, ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನನಗೂ ಗೊತ್ತಾಗುತ್ತೆ. ಆಮೇಲೆ ವಿಡಿಯೋನ ಚೇಂಜ್ ಮಾಡಬೇಡಿ. ನಿಮಗೆ ಸ್ವಲ್ಪ ಮುಂದಕ್ಕೆ ನೋಡಬೇಕು ಅಂದರೆ ಸ್ಕಿಪ್ ಮಾಡಿದರೆ ನಡೆಯುತ್ತೆ, ಆದರೆ ಪೂರ್ತಿ ವಿಡಿಯೋ ನೋಡದೆ ಮಾತ್ರ ಹೋಗಬೇಡಿ, ಆಯಿತಾ? ಆಮೇಲೆ ನೋಡ್ತೀರಲ್ವ, ಇಷ್ಟ ಆಗುತ್ತೆ ಇಷ್ಟ ಆಗುತ್ತೆ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಇಷ್ಟ ಆಗಿಲ್ಲ ಅಂದರೆ ಯಾಕಾಗಲಿಲ್ಲ, ಯಾವ್ದು ಮಾಡಿದ ಯಾವ್ದು ಯಾವ ಈ ವಿಡಿಯೋನಲ್ಲಿ ಯಾವ ಭಾಗ ಇಷ್ಟ ಆಗಲಿಲ್ಲ ಅಂತೇಳಿ ತಿಳಿಸಿ. ತಿಳಿಸಿದರೆ ಇನ್ಮೇಲೆ ಆ ಥರ ಮಾಡೋಕ್ಕೋಗೋದಿಲ್ಲ. ಇದನ್ನೇ ಅಲ್ವಾ ಕಲಿಕೆ ಅನ್ನೋದು. ನೋಡೋಣ, ಮುಂದಿನ ವಿಡಿಯೋ ಇದೇ ರೀತಿ ಸಾಗುತ್ತೆ. ಲಾಗ್ನ ನಾನು ಯಾವತ್ತೂ ನಾನು ಡೈರೆಕ್ಟಾಗಿ ಮಾತಾಡೋದು ಕಡಿಮೆ, ಇದರಲ್ಲಿ ಸ್ವಲ್ಪ ಜಾಸ್ತಿ ಮಾತಾಡೀನಿ. ನೋಡಿರಿ, ಏನನ್ಸುತ್ತೆ ಹೇಳಿ.
ಯಾವಾಗಲೂ ವಿಡಿಯೋದಾಗ ಮಾತಾಡೋದಿಲ್ಲ ಮಾತಾಡೋದಿಲ್ಲ ಅಂತ ಹೇಳ್ತಿದ್ದೆ, ಇವತ್ತು ಟ್ರೈ ಮಾಡ್ತೀನಿ. ಈಗೇನು ನಾನು ರೊಟ್ಟಿ ಮಾಡೋದು ಕಲ್ತೀನಲ್ಲ, ಒಂದೇ ಸರಿ ಕಲ್ತಿದ್ದಲ್ಲ, ಆವಾಗ ಆವಾಗ ಮಾಡಿ ಮಾಡಿ ಕಲ್ತಿದ್ದು. ಒಮ್ಮೊಮ್ಮೆ ಒತ್ತೋಗ್ತಿದ್ದು, ಒಮ್ಮೊಮ್ಮೆ ಹರಿದೋಗ್ತಿದ್ದು, ಹಿಂಗೆ ಕಸು ಬಡಿಬೇಕಾದ್ರೆ ನೆಲಕ್ಕೆ ಅಂಟ್ಕೊಂಬಿಡೋದು, ಹೀಗೆಲ್ಲ ಆಗ್ತಾಯಿತ್ತು. ಈಗ ಪರವಾಗಿಲ್ಲ, ನೈಂಟಿ ಪರ್ಸೆಂಟ್ ಚೆನ್ನಾಗಿ ಸುಡ್ತೀನಿ. ನೀವೇ ನೋಡ್ತಾ ಇದ್ದೀರಿ, ಹೆಂಗೆ ಕಮೆಂಟಲ್ಲಿ ಹೇಳಿ ಹೆಂಗೆ ಸು ಆಯಿತು ರೊಟ್ಟಿ ಅಂತ. ಆಮೇಲೆ ರೊಟ್ಟಿ ಜೊತೆಗೆ ಪಲ್ಯ ಏನೇನು ಮಾಡಿ ಅಂತ ತೋರಿಸ್ತೀವಿ. ರೊಟ್ಟಿ ಮಾಡ್ತಾಯಿದ್ದೀನಲ್ಲ, ರೊಟ್ಟಿ ಜೊತೆಗೆ ಉದುರುಬೇಳೆ, ತೊಗರಿಬೇಳೆ ನೆನೆ. ಅಮ್ಮ ತೊಗರಿಬೇಳೆ ಮಾಡಿಯಾ ಕಡಲೆಬೇಳೆ ಮಾಡಿ ಅಮ್ಮ? ಹಾಂ, ಕಡಲೆಬೇಳೆ, ತೊಗರಿಬೇಳೆಲಿ ಮಾಡ್ಬೋದು, ಕಡಲೆಬೇಳೆಲಿ ಮಾಡ್ಬೋದು, ಬೇರೆ ಯಾವುದೇ ಬೇಳೆಯಲ್ಲೂ ಮಾಡ್ಬೋದು. ಹೆಸ್ರುಬೇಳೆ, ಇನ್ನು ಯಾವುದ್ಯಾವುದು ಹೆಸ್ರುಬೇಳೆ ಮಾಡ್ಬೋದು, ಚೆನ್ನಾಗಿ ಬೇಳೆ ಮಾಡ್ಬೋದು, ತೊಗರಿಬೇಳೆ. ಇದೆಲ್ಲ ನಮ್ಮದು ಉತ್ತರ ಕರ್ನಾಟಕದ್ದು ರೊಟ್ಟಿ ಜೊತೆ ಪಲ್ಯದ್ದು ಕಾಂಬ್ ಕಾಂಬಿನೇಷನ್ನು. ಇದನ್ನು ಅಮ್ಮ ಮಾಡಿಟ್ಟಾರ. ಮತ್ತು ರೊಟ್ಟಿ ಪಲ್ಯ ಆಯಿತಾ, ಕಾಳು, ಇದು ಸಾರು. ಯಾವ ಸಾರು? ಮೆಂತೆ, ಪಾಲಕ್ಕು, ಹಸಿಮೆಣ್ಸಿನ್ಕಾಯಿ, ತೊಗರಿಬೇಳೆ, ಹಸಿ ಖಾರದ ಸಾರು. ಕೆಂಪು ಸಾರು ಮಾಡ್ತೀವಲ್ಲ, ಇದು ಹಸಿಮೆಣ್ಸಿನ್ಕಾಯಿ ಸಾರು. ಇದು ಸಾರು, ಅನ್ನ ಇದೆ. ಇದು ಬಾದಾಮಿ ಹಾಲು. ಬಾದಾಮಿ ಹಾಲು ಅಂದರೆ ಉತ್ತುತ್ತಿ ಮತ್ತು ಇರಿ ಹೇಳ್ತೀನಿ, ಫಸ್ಟ್ ರೊಟ್ಟಿ ಮಾಡಿ ಆಮೇಲೆ ಹೇಳ್ತೀನಿ, ಸರಿನಾ? ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು.
ಈ ರೊಟ್ಟಿ ಸುತ್ತ ಹಂಚಿರುತ್ತಲ್ಲ, ಎಲ್ಲನೂ ಬೇಯಿಸ್ಕೋಬೇಕು. ರೊಟ್ಟಿಗೆ ಹಂಚು ಚೆನ್ನಾಗಿ ಬೇಯಬೇಕು ರೊಟ್ಟಿಗೆ, ಹಂಗಾದರೆ ರೊಟ್ಟಿ ಚೆನ್ನಾಗಿ ಇದಾಗ್ತದೆ. ಇಲ್ಲ ಹಾಗೆ ಮಾಡಂಗೆ ತೆಗೆದು ಬಿಡ್ತೀವಿ ಅಂದ್ರಕಿನ್ನ ತಿನ್ನಕ್ಕೆ ಹಸಿ ಬಿಸಿ ಅಂತ ಬಾಯಿಗೆ ಬಂದಂಗೆ ಆಗ್ತದೆ ರೊಟ್ಟಿ. ಹಂಚು ಯಾವಾಗಲೂ ಚೆನ್ನಾಗಿ ಇದನ್ನ ಬೇಯಿಸ್ಕೋಬೇಕು. ಈ ಥರ ಹಂಚೆಲ್ಲ ನೀಟಾಗಿ ಬೇಯಿಸ್ಕೋಬೇಕು. ಈ ಥರ ಒಬ್ಬೊಬ್ಬರು ರೊಟ್ಟಿ ಮಾಡಿದರೆ ಚೆನ್ನಾಗಿ ಬ್ರೆಡ್ ಥರ ಪೂರಿ ಥರ ಉಬ್ಬುತ್ತಾವ. ನನಗೂ ಒಂದೊಂದು ಸರಿ ಆಗ್ತಾವೆ, ಒಂದೊಂದು ಸರಿ ಇಲ್ಲ. ಈ ಥರ ರೊಟ್ಟಿ ಮಾಡೋದು ಕಲ್ತ್ಕೊಂಡೀನಿ, ಚೆನ್ನಾಗಿ ಆಗ್ತಾವ. ಆಯಿತಾ? ಇದು ರೊಟ್ಟಿ. ಇದು ರೊಟ್ಟಿ ಸೀದಾ ಈ ಕಡೆ ನೀರು ಹಚ್ಚಿರ್ತೀವಲ್ಲ ರೊಟ್ಟಿ ಹಾಕಿದ ತಕ್ಷಣ ಫಸ್ಟು ಅದು ಉಲ್ಟಾ. ಯಾವಾಗಲೂ ರೊಟ್ಟಿನ ಸೀದಾ ಇಡಬೇಕು. ಆಮೇಲೆ ಮನೆ ನಮ್ಮದು ಹಳ್ಳಿ ಮನೇಲೆಲ್ಲ ಅಮ್ಮ ಕೊಣಿಗೆ, ಕಟ್ಗಿದು ಕೊಣಿಗೆ ಬರ್ತಿತ್ತು, ಕೊಣಿಗೆ ಅಂತಾರೆ ಅದನ್ನು. ಆ ಕೊಣಿಗೆ ಮೇಲೆ ಸುಡ್ತಿದ್ರು. ಸುಟ್ಟರೆ ಅರ್ಧ ಓಣಿಗೆಲ್ಲ ಕೇಳಿಸೋದು ರಪ ಟಪ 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 ಅಂತ. ಈಗ ನಾ ಸುಡ್ತಾ ಇದ್ದೀನಲ್ಲ ಹಂಗೆ. ನಮ್ಮಜ್ಜಿ ಹೆಂಗೆ ಮಾಡ್ ಅಯ್ಯೋ ಸಾರಿ <laughs> ನಮ್ಮಜ್ಜಿ ಹೆಂಗೆ ಮಾಡ್ತಿದ್ಲಂದರೆ ಹಿಂಗೆ ಹಿಡ್ಕೋತಿದ್ರು ಕೈ, ಹಿಂಗೆ ಹಿಡ್ಕೋತಿದ್ರು, ಹಿಂಗೆ ಹಿಡ್ಕೊಂಡು ಬಡಿಯೋರು. ಅದು ನಂಗೆ ಬರಲ್ಲ. ಅಜ್ಜಿ ಹಿಂಗೆ ಮಾಡ್ತಿದ್ರು, ನಂಗೆ ಬರಲ್ಲ ಹಂಗೆ.
ನೋಡಿ ನಮ್ಮಮ್ಮನ ಮುಖಾನ.
ಕ್ಯಾಮ್ರಾಗ ಸ್ವಲ್ಪ ನಾಚಿಕೆ ಬರುತ್ತೆ, ಏನು ಅನ್ಕೋಬೇಡ್ರಿ ಆಯಿತಾ. ಆಮೇಲೆ ಬಳೆ ಹಾಕಿಲ್ಲ ಅಂತ ಅನ್ಕೋಬೇಡ್ರಿ. ರೊಟ್ಟಿ ಸುಡುವಾಗ ನಂಗೆ ಬಳೆ ಅಡ್ಡಡ್ಡ ಬರುತ್ತೆ. ಬಳೆ ಮುಂದೆ ಜಲ್ ಜಲ್ ಅಂತಿರ್ತಾವಲ್ಲ, ನನಗೆ ಅದು ಸುಡೋಕೆ ಬರೋದಿಲ್ಲ. ಅದೊಂದು ಸ್ವಲ್ಪ ಅಭ್ಯಾಸ ಇಲ್ಲ, ಅದಕ್ಕೆ ಉಂಗುರ ಬಳೆ ಎಲ್ಲನೂ ತೆಗೆದ್ಬಿಡ್ತೀನಿ. ಸಾಕು ಬಂದು. ಹ್ಞೂ ಲಾಸ್ಟಿಗೆ ಒಂದೆರಡು ರೊಟ್ಟಿನ ನಾನು ಸುಡ್ತೀನಿ ಅಂತ ಹೇಳಿದ್ಲು ಐಶು, ಅದಕ್ಕೆ ಬುಟ್ಟಿನ ಸುಡಾಕ. ನಾವು ರೊಟ್ಟಿ ಸುಡಿಯೋದು ಅಂತೀವಿ, ಇಲ್ಲ ರೊಟ್ಟಿ ಬಡಿಯೋದಂತ ಅನ್ನೋದಿಲ್ಲ ನಮ್ಮ ಕಡೆಗೇನು, ರೊಟ್ಟಿ ಸುಡೋದಂತಲೇ ಅನ್ನೋದು.
ಬಡಿ ಬೇಸ್ ತಿರುಗಿಸು ರೊಟ್ಟಿ, ನಂಗೆ ಹಂಗೆ ಮಾಡಿದ್ರೆ ಅಂಟಿಕೊಂಬಿಡ್ತಾವೆ ನಡಿ. ನೋಡಿ, ಅದು ಮಾಡೋ ಮೊದಲೇ ಅಂಟಿಕೊಂಬಿಟ್ಟಿತ್ತು. ಅದನ್ನು ಸ್ವಲ್ಪ ನಾನು ಇದು ಮಾಡಿಕೊಟ್ಟಿನಿ, ಮಾಡ್ತದಳ. ಒಂದರಲ್ಲಿ ನಾಲ್ಕು ರೊಟ್ಟಿ ಮಾಡ್ತದಳ. ಆಮೇಲೆ ನಾನು ಸಣ್ಣಕ್ಕಿದ್ದೆ ಹಿಂಗೆ ಮಾಡ್ತಿದ್ದೆ. ಅಮ್ಮ ಅದನ್ನು ಸರಿ ಮಾಡಿ ಸರಿ ಮಾಡಿ ಮಾಡೋರು, ಅದು ಮಾಡಿ ಮಾಡಿಕೊಡ್ತಿದ್ರು. ಅದನ್ನು ನಾನು ಮಾಡಿದ್ದು ನಾನು ಮಾಡಿದ್ದು ಅಂಥೇಳಿ ಅದ್ರ ಖುಷಿನೋ ಖುಷಿ. ಹ್ಞೂ ಎತ್ತಾಕಮ್ಮ. ಇನ್ನೊಂದು ಏನಾಗ್ಬಿಟ್ಟತ್ತಂದರೆ, ಸ್ವಲ್ಪ ನಾನು ಹಿಟ್ಟನ್ನ ನೀರು ಜಾಸ್ತಿ ಮಾಡಿ ಸ್ವಲ್ಪ ಮೆತ್ತಗೆ ನಾದ್ಕೊಂಬಿಟ್ಟಿನಲ್ಲ, ಅದಕ್ಕೆ ಅದು ಸ್ವಲ್ಪ ಅವಳಿಗೆ ಅದ್ರದ್ದು ಹಿಡಿತ ಬರೋಲ್ದು. ಸರಿ, ನಾ ಹಾಕ್ತೀನಿ ಇಡಿ.
ನೋಡಿ, ನಾನು ಸುಟ್ಟಿದ ರೊಟ್ಟಿ ಹೇಗಿದೆ ಅಂತ ಕಾಮೆಂಟ್ನಲ್ಲಿ ತಿಳಿಸಿ.
ಆ್ಯಕ್ಚುಲಿ ಐಶು ಚೆನ್ನಾಗಿ ಸುಡ್ತಾಳೆ, ಬೇಸ್ ಬರ್ತಾವ ರೊಟ್ಟಿ. ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂತ ಏನಿಲ್ಲ, ತೋರಿಸ್ತೀನಿ. ಬೆಳಿಗ್ಗೆ ಮಾಡ್ಯಾಳ, ತೋರಿಸ್ತೀನಿ. ಏನೋ ಇದು ಹಿಟ್ಟು ಸ್ವಲ್ಪ ಹಿಟ್ಟೈತಲ್ಲ, ಸ್ವಲ್ಪ ಭಾಳ ಮೆತ್ತಗಾಗ್ಬಿಟ್ಟತ್ತೆ, ಅದಕ್ಕೆ ಅವಳಿಗೆ ಬಂದಿಲ್ಲ. ತೋರಿಸ್ನ ಆಕೆ ಮಾಡಿದ ರೊಟ್ಟಿನ. ಮಾತಾಡಲ ಸ್ಟಾರ್ಟಾ?
ಹಾಂ.
ರೊಟ್ಟಿ ತೋರಿಸ್ತೀನಿ. ಐಶು ಮಾಡಿದ್ವು ಅಂತ ಹೇಳಿದ್ನಲ್ಲ, ಹೋಗಿ ನೋಡ್ತಾ ಇದೀನಿ, ರೊಟ್ಟಿ ಇಲ್ಲ, ಊಟ ಮಾಡಿದಾರಂತೆ. ಅಮ್ಮ ಆಗಲೇ ಸಾಯಂಕಾಲ ಮಾಡಿದ್ರಂತೆ. ಪ್ರಶಾಂತ್ ಸ್ಕೂಲಿಂದ ಬಂದನಲ್ಲ, ಆವಾಗ ತಿನ್ನಂತೆ. ನಾನು ಐದವ ಅಂದ್ಕೊಂಡಿದ್ದೆ, ಇನ್ನೊಂದ್ಸರಿ ಮಾಡಿದಾಗ ತೋರಿಸ್ತೀನಿ. ಈ ಥರ ಮಕ್ಳಿಗೆ ಮಾಡೋಕ್ಕೆ ಕೊಡೋದ್ರಿಂದ ಅವ್ರಿಗೆ ಕಲಿತಾರೆ ನಿಧಾನಕ್ಕೆ. ನಾನು ಹಂಗೆ, ನಾನು ಮೊದಲಿದ್ದ ಮಾಡಿಲ್ಲ, ಈಗ ಮದುವೆ ಆದಾಗಿಂದ ಈಗೀಗ ಮಾಡ್ತಾ ಇರೋದು, ಮೊದಲಿದ್ದ ನಾನು ಮಾಡಿಲ್ಲ. ಅದಕ್ಕೆ ಮನೇಲಿ ರೊಟ್ಟಿ ರೊಟ್ಟಿ ಈಗ ಇದೇ ರೊಟ್ಟಿ ನಾನು ಮಾಡಿದ್ದು ನಾನು ಮಾಡಿದ್ದು ಅಂತ ಎಷ್ಟು ಇಷ್ಟಪಡ್ತಾ ಇಷ್ಟಪಡ್ತಾರಲ್ಲ ಮಕ್ಕಳು, ಅಷ್ಟೇ. ಇಷ್ಟು ಐಶು ಮಾಡಿದ ರೊಟ್ಟಿ ಇವತ್ತು. ಹಿಟ್ಟನ್ನ ಸ್ವಲ್ಪ ನನ್ನ ಅದಕ್ಕೆ ಕಲಿಸ್ಕೊಂಡಿನಲ್ಲ, ಅದಕ್ಕೆ ಹೊಳಿಗೆ ತಿರುಗಿಲ್ಲ ಅದು. ರೊಟ್ಟಿ ತೋರ್ಸಕ್ಕ ನೋಡ್ರಿ, ಇಷ್ಟು ಇವತ್ತು ಐಶು ಮಾಡಿದ್ದು ರೊಟ್ಟಿ. ಏನಿಲ್ಲ, ರೊಟ್ಟಿ ಮಾಡೋದು ಒಂದು ಕಲೆ ಆದರೆ ರೊಟ್ಟಿ ಬೇಯಿಸೋದು ಒಂದು ಉಜ್ಜ ಅಂತನ. ರೊಟ್ಟಿನ ಚೆನ್ನಾಗಿ ಹಂಚು ಸುತ್ತ ಎಲ್ಲ ಬೇಯಿಸ್ಬೇಕು. ಆಮೇಲೆ ಜಾಸ್ತಿ ಒತ್ಸೋಕ್ಕೆಲ್ಲ ಹೋಗ್ಬಾರ್ದು ಅಷ್ಟೇ. ಮಾಡ್ತಾ ಮಾಡ್ತಾ ಬರುತ್ತೆ, ಮಾಡೋರಿಗಂತೂ ಅದ್ರದ್ದು ಐಡಿಯಾ ಇದ್ದೇ ಇರ್ತತೆ. ಆಮೇಲೆ ಹೊಸಬ್ರು ಯಾರನ್ನು ನೋಡ್ತಾಯಿದ್ರೆ ಯಾವುದೂ ಇದಲ್ಲ, ಕಲ್ತ್ಕೋಬೋದು. ಹ್ಞೂ ಸರಿ. ಐಶು ಮಾಡಿದ ರೊಟ್ಟಿ ಹೆಂಗಿತ್ತಂತ ಕಮೆಂಟ್ ಮಾಡಿ. ಅವ್ರಿಗೂ ಖುಷಿ ಆಗ್ತತೆ, ಹಿಂಗೆ ನೋ ನೋಡಿ ನಂಗೆ ಹಿಂಗೇನೋ ಕಮೆಂಟ್ ಮಾಡಿದ್ರಲ್ಲ ಅಂತ ಅವಳಿಗೂ ಖುಷಿ ಆಗ್ತತೆ. ಕಮೆಂಟ್ ಮಾಡಿ, ಚೆನ್ನಾಗಿತ್ತು, ಚೆನ್ನಾಗಿಲ್ಲ, ಇಷ್ಟ ಆಯಿತು, ಇಷ್ಟ ಇಲ್ಲ, ಏನು ಅನ್ನಿಸ್ತು ಮಾಡಿ. ನಾನೇನು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ಅಂತಲ್ಲ, ನಿಮ್ಗೆ ಹೆಂಗೆ ಅನಿಸುತ್ತೆ ಹಾಗೆ ಹೇಳ್ರಿ. ಆಯಿತು, ಲಾಸ್ಟ್ ರೊಟ್ಟಿ ಇನ್ನೊಂದು ಮಾಡಿ ಆಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ಇದು ಲಾಸ್ಟ್ ರೊಟ್ಟಿ, ಇದ್ರ ಮೇಲೆ ಬಿಟ್ಟಿನಿ, ಯಾಕಂದರೆ ಅದು ಆ ಬಿಸಿ ಕಟ್ ಗಟ್ಟಿ ಕಟಕ್ ರೊಟ್ಟಿ ಅಂತಾರಲ್ಲ ಹಂಗಾಗ್ತತೆ. ಇದು ರೊಟ್ಟಿ ಹಂಗೆ ನೋಡಿರಿ, ಇಷ್ಟು ರೊಟ್ಟಿ ಆಗ್ಯಾವ. ಇಷ್ಟು ರೊಟ್ಟಿ ಸುಟ್ಟಿನಿ. ಇದನ್ನು ಕೆರ್ಸಿ ಕೆರ್ಸಿ ಅಂತಾರೆ, ಒಂದೊಂದು ಜಿಬಿಲ್ ಅಂತಾರೆ. ಇಷ್ಟು ರೊಟ್ಟಿ ಆಗ್ಯಾವ. ಇದು ಐಶು ಮಾಡಿದ ರೊಟ್ಟಿ. ತಗ ಪ್ರಶಾಂತ, ಅದಕ್ಕೇನೋ ತುಪ್ಪ ಹಚ್ಕೊಡ್ಬೇಕಂತೆ ಫ್ರೆಂಡ್ಸ್, ಒಂದು ನಿಮಿಷ. ಇದು ನೋಡಿ ಫ್ರೆಂಡ್ಸ್, ತುಪ್ಪ ಮನೇಲಿ ಮಾಡಿದ್ದು. ಹಾಲು ತರ್ತೀವಲ್ಲ, ಹಾಲು ತಂದಿದ್ದು ಕಾಯಿಸಿ ಕೆನೆನ ಕೂಡಿಟ್ಟು ತೆಗೆದಿದ್ದು ತುಪ್ಪ ಇದು.
ಆರೋಗ್ಯಕರವಾದ ತುಪ್ಪ.
ಆರೋಗ್ಯಕರವಾದ ತುಪ್ಪ. ಈಗ ಇದಕ್ಕೆ ಸವ್ರು ಕೊಡ್ತೀನಿ, ಗಟ್ಟಿಗೆ ಆಗ್ಬಿಡತ್ತೆ.
ಎಲ್ಲ.
ಆಮೇಲೆ ಮಕ್ಕಳಿಗೆ ಹಿಂಗೆ ಊಟ ಮಾಡಬೇಕು, ಹಿಂಗೇ ಇರಬೇಕಂತ ಎಲ್ಲದಕ್ಕೂ ಶಿಸ್ತು ಮಾಡೋಕ್ಕೆ ಹೋಗಬಾರ್ದು. ಮಕ್ಕಳು ಆಟಾಡ್ತಾನೇ ತಿನ್ನಬೇಕು. ಆಗಲೇ ಅವ್ರು ಕಲಿಯೋ ಟೈಮ್ನಾಗ ಎಲ್ಲ ಕಲಿತಾರೆ, ನಮಗೆ ಕಲ್ಸಂಗೆ ಆಗ್ತಾರೆ. ಈ ಥರ ತುಪ್ಪ ಚೆನ್ನಾಗಿ ಸವ್ರು ಕೊಡೋದು.
ಹಂಚು ಬಿಸಿ ಐತಲ್ಲ, ಚೆನ್ನಾಗಿ ಕರಗಿ ಅದು ಸುತ್ತ. ಆಮೇಲೆ ಸ್ಕೂಲಿಂದ ಬಂದ ತಕ್ಷಣ ಎಷ್ಟೋ ಜನ ಬರೀ ತಿಂಡಿ ಕೊಡ್ತೀರಿ ಮಕ್ಕಳಿಗೆ. ಕೊಡ್ಬೋದು, ಆಗ್ಲಾಗ್ಲ ಬೇಡ, ಪದೇ ಪದೇ. ಊಟ ಇರುತ್ತಲ್ಲ, ಮಧ್ಯಾಹ್ನ ಅಡುಗೆ ಮಾಡಿದ್ದು ಮುಂಜಾನೆ ಅಡುಗೆ ಮಾಡಿ ಉಳಿದಿದ್ದನ್ನು ತಿನ್ನಿಸೋದು ಚೆನ್ನಾಗಿರುತ್ತೆ. ಅದೇನೇನಾಗಿರುತ್ತೆ, ಹಳ್ಳಿ ಮಕ್ಕಳು ಬಡವ್ರ ಮಕ್ಕಳೆಲ್ಲ ತಿಂದು ಬದುಕೋದಿಲ್ಲೇನು? ಬರೀ ನಾವು ಮಕ್ಕಳಿಗೆ ಇಲ್ಲದಿಲ್ಲದ ಅಭ್ಯಾಸ ಮಾಡಿಕೊಟ್ಬಿಡ್ತೀವಿ ಅಷ್ಟೇ. ಅದಕ್ಕೆ ನಾನು ಹೇಳಿದ್ನಲ್ಲ ಆಗಲೇ ಸ್ಕೂಲಿಂದ ಬಂದು ಊಟ ಮಾಡ್ಯಾನಂತ, ಹೊಟ್ಟೆ ಹಸ್ಕೊಂಡಿರ್ತಾರೆ ಚೆನ್ನಾಗಿ. ಸುಡಕತ್ ರೊಟ್ಟಿ ಸುಡಾಕತ್ತೈತೆ, ತಡಿಯಪ್ಪ ಒಂದು ನಿಮಿಷ. ಈ ಥರ ರೋಲ್ ಮಾಡಿ ಕೊಟ್ಬಿಡೋದು. ಆಮೇಲೆ ಊಟ ಮಾಡೋದು ಮೂಲಂಗಿ ಪಲ್ಯ ಇರುತ್ತಲ್ಲ ಅಂತೆಲ್ಲ ಹಸಿದು ಹಾಕ್ತೀವಿ, ಆಮೇಲೆ ತೋರಿಸ್ತೀನಿ ಇದೆಲ್ಲ ಆಯಿತಾ. ಹ್ಞೂ ತಗೊಂಡೋಗಪ್ಪಾಜಿ ಇಡೀಲಿ. ಹ್ಞೂ ನೋಡಿರಿ, ಅದು ಕೆಳಗೆ ತುಪ್ಪ ಇಳಿತೈತಂತ ತಾನೇ ಮಡಿಚ್ಕೊಂಡ ನೋಡಿರಿ. ಸರಿ ತೋರಿಸ್ತೀನಿ ಇಲ್ಲಿ. ಹಾಂ ನೋಡಿರಿ, ಇಷ್ಟೇ ಬಿಸಿ ಇರುತ್ತೆ, ಆಡಾಡ್ತಾ ತಿಂತಾರೆ. ಜೋಳದ ಬಗ್ಗೆ ನಿಮಗಂತೂ ಗೊತ್ತು ಎಷ್ಟು ಒಳ್ಳೆಯದು ಜೋಳ ರೊಟ್ಟಿ, ನುಚ್ಚು, ಸಜ್ಜೆ. ಹ್ಞೂ ಜೋಳದ ಹಿಟ್ಟು ನುಚ್ಚಲ್ಲಿ ಏನು ಮಾಡ್ತಾರೆ, ಸಂಕಟಿ ಅಂತ ಹೇಳಿ ಮಾಡ್ತಾರೆ, ಸಂಕಟಿ. ಹ್ಞೂ ಆಯಿತಾ, ಇಷ್ಟು. ಆಮೇಲೆ ಇದು ಹಿಟ್ಟಿತ್ತಲ್ಲ, ಇದರಲ್ಲಿ ಹಾಕ್ಕೊಂಬಿಡೋದು. ಜರಡಿ ಜರಡಿ ಪ್ಲಾಸ್ಟಿಕ್ಕಿಂದ ಯೂಸ್ ಮಾಡೋಕ್ಕಿಲ್ಲ, ಸ್ಟೀಲಿಂದು ಆಯಿತಾ. ಆಮೇಲೆ ಇದು ರೊಟ್ಟಿ ಇದ್ದಂಗೆ ಮತ್ತು ಹಂಚಿಗೆ ಹಾಕ್ಬಿಡ್ತೀನಿ ಆಯಿತಾ. ಹಿಟ್ಟಿನ ಡಬ್ಬಿ ಮುಚ್ಚಿ ಎತ್ತಿಟ್ಬಿಡೋದು. ರೊಟ್ಟಿ ಮಾಡಿದ್ದಂತ ಆಯಿತಾ. ಈ ರೊಟ್ಟಿನ ಸೈಡ್ಗೆ ಇಟ್ಬಿಡ್ತೀನಿ. ಮುಂದಿನ ಕೆಲಸ ಏನು? ಹಾಂ, ರೊಟ್ಟಿ ಸುಟ್ಟಿದ್ದನ್ನು ಕ್ಲೀನ್ ಮಾಡೋದು. ಏನು ಮಾಡೋದು, ಇದು ರೊಟ್ಟಿ ಸವರಿದ್ದು ಹಿಟ್ಟು ನೀರು ಇರ್ತೈತಲ್ಲ, ಅದನ್ನ ಬಂಡೆ ತುಂಬ ಹಾಕ್ಕೊಂಬಿಡ್ತೀನಿ ಹಿಂಗೆ. ಹಾಕ್ಕೊಂಡ್ರೆ ಅದೆಲ್ಲ ಇರುತ್ತಲ್ಲ, ಚೆನ್ನಾಗಿ ನೆಂದು ಬಿಡುತ್ತೆ. ಕೈ ನಾನು ಆಮೇಲೆ ತೊಳ್ಕೊತೀನಿ. ಇಷ್ಟ ಆದಮೇಲೆ ಸ್ಕ್ರಬ್ ತಂತಿ ಇರುತ್ತಲ್ಲ, ಇದನ್ನು ತೊಗೊಂಡು ಆವಾಗಿಂದ ಅವಾಗೇ ಕ್ಲೀನ್ ಮಾಡ್ಕೊಂಬಿಡೋದು. ಅದನ್ನು ಪೂರ್ತಿ ಒಣಗಿ ಇದಾಗೋವರೆಗೆ ಏನು ಬಿಡಲ್ಲ. ಆಫ್ಕೋರ್ಸ್ ಎಲ್ಲರ ಮನೇಲಿ ಇದ್ದಿದ್ದೆ ಮೊಸರೆ ಅಲ್ವಾ. ರಾತ್ರಿ ಎಲ್ಲ ಊಟ ಮಾಡಿ ಮಲ್ಗೋ ಮುಂದೆ ಎಲ್ಲ ತೊಳೆದು ಎತ್ತಿಟ್ಟು ಮಕ್ಕಳದು. ಇಷ್ಟ ಆಯಿತಾ? ಇದಾದಮೇಲೆ ಈ ಥರ ಮಾಡ್ಕೊಂಬಿಡೋದು ಆಯ್ತು, ಕ್ಲೀನ್ ಆಯಿತು. ಮುಸ್ರೆ ತೊಳಿಬೇಕಾದ್ರೆ ನೈಟು ರೊಟ್ಟಿ ಸುಟ್ಟಿದ್ದ ಹಂಚು ಎಲ್ಲನೂ ಇದು ಮಾಡೋದು. ಇಷ್ಟೇ ನೋಡಿರಿ ಫ್ರೆಂಡ್ಸ್, ಕ್ಲೀನ್ ಆಯಿತು. ಆಮೇಲೆ ರಾತ್ರಿ ಇನ್ನೊಂದು ಸರಿ ಲಾಸ್ಟಿಗೆ ನೀಟಾಗಿ ಕ್ಲೀನ್ ಮಾಡ್ತೀನಿ.
ನೋಡಿರಿ, ತುಪ್ಪ ಹಚ್ಕೊಟ್ಟೆ, ಆಯಿತು. ಅಡುಗೆ ಕೆಲಸ ಮುಗೀತು ಎಲ್ಲ. ಮತ್ತೆ ಊಟ ಆದಮೇಲೆ ಕ್ಲೀನಿಂಗು. ನೋಡಿರಿ, ಕೈ ಸುಟ್ಟ ಮೇಲೆ ಹಿಟ್ಟೆಲ್ಲ ಹೆಂಗಿರ್ತದೆ. ಓಕೆ ಫ್ರೆಂಡ್ಸ್, ಇಷ್ಟು ಇವತ್ತಿಂದು ಕತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಮೇನಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ ಎಲ್ಲರಿಗೂ, ಗುಡ್ ನೈಟ್. ಅದಾದ ನಂತರ ಬೆಳಿಗ್ಗೆ ಕರಾಟೆ ಪ್ರಾಕ್ಟೀಸ್ ಇತ್ತಲ್ಲ, ಐಶ್ವರ್ಯ ಹೋಗಿದ್ಲು. ಐಶ್ವರ್ಯದು ಬೆಂಗಳೂರಲ್ಲಿ ಕಾಂಪಿಟೇಷನ್ ಇತ್ತು, ಅವತ್ತು ಸಾಯಂಕಾಲ ಅವ್ರು ಹೋಗಬೇಕಾಗಿತ್ತು. ಆದರೆ ಬೆಳಿಗ್ಗೆ ದಿನದ ಪ್ರಾಕ್ಟೀಸ್ ಮಾಡಿದ್ದು, ಅದನ್ನು ಹಾಕ್ತೀನಿ ನಾನು ಸಾಯಂಕಾಲ ಅವರು ಹೋಗಿದ್ದು. ಅದಾದಮೇಲೆ ಇಲ್ಲಿ ಬೆಳಗಾವಿಲಿ ಗಾಂಧಿ ಭವನ್ ಅಂತಿದೆ ಕಾಲೇಜ್ ರೋಡಲ್ಲಿ. ಅಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ ಕಂಪ್ನಿ ಇದೆ ಅಲ್ಲ, ಅವರು ರಿಯಾಯಿತಿ ದರದಲ್ಲಿ ಒಂದು ಪ್ರದರ್ಶನ ಮತ್ತು ಮಾರಾಟ ಮೇಳ ಅಂತ ಹೇಳ್ಬಿಟ್ಟು ಮಾಡಿದರು. ಅದು ಸಾಬೂನು ಮೇಳ ಅಂತ. ಅಲ್ಲಿ ಡಿಸ್ಕೌಂಟಲ್ಲಿ ಸಾಬೂನು, ಆಮೇಲೆ ಅದು ಮೈಸೂರು ಸ್ಯಾಂಡಲ್ ಪ್ರಾಡಕ್ಟ್ಸ್ ಏನೇನು ಐತಲ್ಲ ಅದನ್ನೆಲ್ಲ ಮಾರಾಟಕ್ಕೆ ಇಟ್ಟಿದ್ದರು. ಅಲ್ಲಿ ಹೋಗಿದ್ವಿ. ಆ ಹಾಲಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಅಂದರೆ ಸೇಮ್ ಮೈಸೂರು ಅರಮನೆ ಇದೆಯಲ್ಲ, ಅದರೊಳಗಡೆ ಅರಮನೆ ಅದು ದರ್ಬಾರ್ ಹಾಲ್ ಅಲ್ಲಿ ಅಲ್ಲಿ ಹೆಂಗೆ ಕಂಬ ಇರುತ್ತೆ, ಹೆಂಗೆ ಡೆಕ್ರೇಷನ್ ಮಾಡಿದ್ದು, ಹೆಂಗೆ ಥೀಮ್ ಇದೆ ಅದೇ ಥರ ಡೆಕ್ರೇಷನ್ ಮಾಡಿದರು. ಅದು ಮಾತ್ರ ತುಂಬ ಇಷ್ಟ ಆಯಿತು. ಆಮೇಲೆ ಮಹಾರಾಜರದ್ದು ಒಂದು ಫೋಟೋನೂ ಅಲ್ಲಿ ನಿಲ್ಲಿಸಿದ್ರು, ನೋಡ್ಬೋದು. ಅವರು ನೋಡಿದರೆ ಎಷ್ಟು ಗೌರವ ಬರುತ್ತೆ ಅಂತಂದರೆ, ಆ ಮಹಾನ್ ವ್ಯಕ್ತಿಗಳ ಬಗ್ಗೆ ತಿಳ್ಕೊಬೇಕು ಫಸ್ಟು. ತಿಳ್ಕೊಂಡಾಗ ಅವ್ರ ಫೋಟೋ ನೋಡಿದಾಗ, ಓ ಇವ್ರು ಇಂಥ ನಮ್ಮ ನಾಡಿನ ಮಹಾನ್ ವ್ಯಕ್ತಿಗಳಂತ ನಮ್ಗೆ ಅನ್ಸೋದ್ರಲ್ಲಿ ಸಂಶಯನೇ ಇಲ್ಲ. ನಾವು ಮೊದಲು ವ್ಯಕ್ತಿಗಳ ಬಗ್ಗೆ ತಿಳ್ಕೊಬೇಕು. ಅದಾದ ನಂತರ ಅಲ್ಲೇ ಆ ಹಾಲ್ ಥರ ಏನು ಥೀಮಲ್ಲಿ ಆ ಒಂದು ಮಂಟಪನ ರೆಡಿ ಮಾಡಿದ್ದಾರೆ. ಅಲ್ಲಿ ಅವರ ಪ್ರಾಡಕ್ಟ್ಗಳನ್ನ ಎಲ್ಲನೂ ಪ್ರದರ್ಶನಕ್ಕಿಟ್ಟಿದ್ದರು. ಅದೇ ಭಾಗದಲ್ಲಿ ಆ ಸಿಂಹಾಸನದ ಮೇಲೆ ಆ ತಾಯಿ, ನಾಡಿನ ತಾಯಿ ಚಾಮುಂಡೇಶ್ವರಿ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿದರು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಮಾಡಿದರು. ಕೈ ಮುಗಿದು ಮುಂದಕ್ಕೆ ಬಂದೆ. ಅದಾದ ನಂತರ ಅದೇ ಭಾಗದಲ್ಲಿ ಯಾವ್ಯಾವ ರೀತಿ ಹೊಸ ವರ್ಷ ವರ್ಷ ಹೊಸ ಹೊಸ ಪ್ರಾಡಕ್ಟ್ಗಳನ್ನ ಅವ್ರು ಮಾಡ್ತಾ ಇರ್ತಾರೆ, ತಯಾರು ಮಾಡ್ತಾ ಇರ್ತಾರಲ್ಲ, ಅದರ ಒಂದು ವಿಷಯ ಜನಕ್ಕೆ ಗೊತ್ತಾಗಲಿ ಅಂತ ಪ್ರದರ್ಶನ ಮಾಡ್ತಾರೆ. ಅದರಲ್ಲಿ ಈ ಹೊಸ್ದಾಗಿ ನಾನು ನೋಡ್ತಕ್ಕಂಥದ್ದು ಈ ಪ್ರಾಡಕ್ಟ್ಗಳು ಸಿರಿಗಂಧ ಶುಚಿ ಸಂಭ್ರಮ, ನಿರ್ಮಲ ಶುಚಿ ಸಂಭ್ರಮ ಅಂತ ಹೇಳ್ಬಿಟ್ಟು ಒಂದು ವಿದ್ಯಾರ್ಥಿಗಳಿಗಾಗಿಯೇ ಒಂದು ಪ್ಯಾಕೇಜನ್ನು ರೆಡಿ ಮಾಡಿದರು. ಆ ಪ್ಯಾಕೇಜಲ್ಲಿ ಮೈಸೂರು ಸ್ಯಾಂಡ್ ಮೈಸೂರು ಸ್ಯಾಂಡಲ್ ಕೊಬ್ಬರಿ ಎಣ್ಣೆ, ಆಮೇಲೆ ಸ್ನಾನದ ಸೋಪು, ಬಟ್ಟೆ ಸೋಪು, ಐವರಿ ಸ Mysore sandal ivory tooth paste, ಆಮೇಲೆ ಮೈಸೂರು ಸ್ಯಾಂಡಲ್ ಟಾಲ್ಕಮ್ ಪೌಡ್ರು, ಇಷ್ಟು ಒಂದು ಪ್ರಾಡಕ್ಟ್ನ ಒಂದು ಕಿಟ್ಟಲ್ಲಿ ರೆಡಿ ಮಾಡಿದರು. ಇದು ವಿದ್ಯಾರ್ಥಿಗಳಿಗೆ ಶು ಹೈಜೆನಿಕ್ ಹೈಜಿನ್ ಅಂತ ಹೇಳ್ತೀವಲ್ಲ, ಆ ಥರ ಮೇಂಟೈನ್ ಮಾಡೋದ್ರಲ್ಲಿ ಒಂದು ವಿದ್ಯಾರ್ಥಿಗೆ ಸಹಾಯವಾಗುವಂಥದ್ದು. ನಾನು ಈ ಪ್ರದರ್ಶನಕ್ಕೆ ಏನು ಹೋಗಿದ್ದೆ ಅಲ್ಲ, ನಾನು ಹೋಗಿದ್ದು ಲಾಸ್ಟ್ನೇ ದಿನ, ಅದಕ್ಕೆ ಜನ ಸ್ವಲ್ಪ ಕಡಿಮೆ ಇದ್ದರು. ಹಾಗಾಗಿ ನನಗೆ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಅನುಕೂಲ ಅನ್ನಿಸ್ತು. ಈ ಸಾಲಲ್ಲಿ ಯಾವ್ಯಾವ ವಸ್ತುಗಳಿಗೆ ಎಮ್ ಆರ್ ಪಿ ರೇಟ್ ಏನು ಮತ್ತು ಆ ರೇಟ್ ಮೇಲೆ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಇದೆ ಅನ್ನೋದನ್ನು ಮೆನ್ಷನ್ ಮಾಡಿದರು. ನೋಡಿಕೊಂಡು ಇದು ಆ ಪ್ರಾಡಕ್ಟಿಗೂ ನಮಗೆ ಸಿಗೋಂಥ ಡಿಸ್ಕೌಂಟ್ ಎಷ್ಟು, ಆ ಪ್ರಾಡಕ್ಟಿಗೆ ಎಷ್ಟು ನಮಗೆ ಉಳಿತಾಯ ಆಗುತ್ತೆ ಅನ್ನೋದನ್ನೇ ನೋಡ್ಕೊಂಬಿಟ್ಟು ನಾವು ಆ ವಸ್ತುಗಳನ್ನ ತೊಗೋಬೋದಿತ್ತು. ಈ ಮೈಸೂರು ಸ್ಯಾಂಡಲ್ ಸೋಪ್ ಏನಿದೆ ಅಲ್ಲ, ಅದರಲ್ಲಿ ಹೈಯೆಸ್ಟ್ ಪ್ರೈಸ್ ಇರೋದಂದರೆ ಈ ಮೈಸೂರು ಸ್ಯಾಂಡಲ್ ಮಿಲೇನಿಯಮ್ ಸೋಪು. ಈ ಸೋಪಿಂದು M R P M R P price ಎಂಟುನೂರ ಹತ್ತು ರೂಪಾಯಿ. ನಾನು ಅವ್ರಿಗೆ ಕೇಳಿದೆ, ಯಾಕೆ ಈ ಸೋಪ್ಗೆ ಇಷ್ಟೊಂದು ರೇಟು, ಏನು ಏನು ಸ್ಪೆಷಲ್ಲು, ಏನು ವಿಶೇಷತೆ ಅಂತ ಕೇಳಿದೆ ನಾನು ಅವ್ರನ್ನ. ಅವ್ರು ಏನು ಹೇಳಿದ್ರು ಅಂದರೆ, ಈ ಬಾರ್ ಏನಿದೆಯಲ್ಲ ಇದನ್ನು ಒಂದು ವಾರ ರಿಯಲ್ ಗಂಧದ ಎಣ್ಣೆ ಇರುತ್ತಲ್ಲ ಅದರಲ್ಲಿ ಒಂದು ವಾರ ಹಾಗೆ ಬಿಡ್ತಾರಂತೆ. ಅದಾದಮೇಲೆ ಆ ಸೋಪ್ ಮಾಡೋ ಪ್ರೊಸೀಜರ್ ಮುಂದೆ ಏನೇನು ಪ್ರೊಸೀಜರ್ ಇದೆ ಆ ರೀತಿಯಾಗಿ ಆ ಸೋಪನ್ನು ತಯಾರು ಮಾಡೋದ್ರಿಂದ ಆ ಮಿಲೇನಿಯಂ ಬಾರ್ ಎಂಟುನೂರ ಹತ್ತು ರೂಪಾಯಿ ಅಂತೆ. ಅದು ಅತ್ಯಂತ ದೊಡ್ಡ ಬೆಲೆಯ ವಸ್ತು ಆ ಸ್ಯಾಂಡಲ್, ಮೈಸೂರು ಸ್ಯಾಂಡಲ್ ಪ್ರಾಡಕ್ಟಲ್ಲಿ. ಸೋಪ್ ಆದಮೇಲೆ ಜಾಸ್ತಿ ಪ್ರೈಸ್ ಇದ್ದಿದ್ದಂದರೆ ಆ ಗಂಧದ ಕಟ್ಟಿಗೆಗೆ ಗಂಧದ ಚಕ್ಕೆ ಒಂದು ಇತ್ತು, ಅದರದ್ದು ಪ್ರೈಸು ಜಾಸ್ತಿ ಇತ್ತು. ಈ ಸಾಬೂನು ಮೇಳನ ಪ್ರತಿ ವರ್ಷ ಮಾಡ್ಕೊಂಬರ್ತಿದ್ದಾರೆ. ಈ ವಸ್ತು ಪ್ರದರ್ಶನದಲ್ಲಿ ನಾನು ಏನೇನು ತೊಗೊಂಡೆ ಅಂದರೆ ಮೈಸೂರು ಸ್ಯಾಂಡಲ್ಲು, ಧೂಪು, ಬೇಬಿ ಸೋಪು, ಆಮೇಲೆ ಬಾತ್ ಸೋಪು, ಊದಿನ ಕಡ್ಡೀಲಿ ಒಂದು ಮೂರು ಸುವಾಸನೆ ಭರಿತ ಮೂರು ಪ್ರಾಡಕ್ಟ್ಗಳನ್ನ ತೊಗೊಂಡೆ, ಒಂದು ಗಂಧದ ಚಕ್ಕೆ, ಆಮೇಲೆ ಒಂದು ಹ್ಯಾಂಡ್ ವಾಶ್. ಇಷ್ಟು ನಾನು ಅಲ್ಲಿ ತೊಗೊಂಡು ಬಂದಿರತಕ್ಕಂಥದ್ದು. ಅದಾದಮೇಲೆ ನಾನು ನಿಮ್ಗಾಗಲೇ ಹೇಳಿದೆ, ಪ್ರಾಕ್ಟೀಸ್ಗೆ ಹೋಗಿದ್ಲು ಐಶ್ವರ್ಯ, ಅಲ್ಲಿ ಕರಾಟೆ ಕಾಂಪಿಟೇಷನ್ ಇತ್ತು ಅಂತ. ಅವತ್ತಿನ ರಾ ಅವತ್ತಿನ ದಿನ ರಾತ್ರಿ ಇದು ಐಶ್ವರ್ಯ. ಐಶ್ವರ್ಯ, ಆಲ್ the best. ಅವತ್ತಿನ ದಿನ ರಾತ್ರಿ ಕಾಂಪಿಟೇಷನ್ಗೆ ಬೆಂಗಳೂರಿಗೆ ಹೋಗೋದಕ್ಕೆ ಎಲ್ಲರೂ ಬಂದಿದ್ದರು. ಒಟ್ಟು ಟೋಟಲು ಮೂರು ಬಸ್ ಮಾಡಿದರು. ಎಲ್ಲ ಪೇರೆಂಟ್ಸ್ ಬಂದು ಅವ್ರವ್ರ ಮಕ್ಕಳನ್ನ ಡ್ರಾಪ್ ಮಾಡಿಬಿಟ್ಟು ಹೋದರು. ಎಲ್ಲರೂ ಹೋದ್ಮೇಲೆ ನಾನು ಲಾಸ್ಟು ಒಂಬತ್ತುವರೆ ತನಕ ಇದ್ದೆ ನಾನು. ಎಲ್ಲರೂ ಹೋಗಿದ್ದರು. ಒಂದು ಒಂದು ಸುಮಾರು ಒಂದು ಹತ್ತು ಹದಿನೈದು ಜನ ಅಷ್ಟೇ ನಿಂತ್ಕೊಂಡಿದ್ವಿ. ಆಲ್ಮೋಸ್ಟ್ ಎಲ್ಲರೂ ಹೊರಟೋಗಿದ್ರು. ಬಸ್ಸು ಮುಂದಕ್ಕೆ ಹೋದ್ಮೇಲೆ ನಾವು ಹೋಗಿದ್ದು. ಆಮೇಲೆ ಐಶ್ವರ್ಯದ ಒಂದು ಫೋಟೋ ತಕ್ಕೊಂಡೆ ಬಸ್ಸಲ್ಲಿ ಕಿಟಕೀಲಿ. ಬಸ್ಗಳೆಲ್ಲ ಹೋದ್ಮೇಲೆ ಸುಮಾರು ಒಂದು ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಅನ್ನೋಂಗಾಗಿತ್ತು. ಅಲ್ಲೇ ಒಂದು ರಾಮದೇವ್ ಹೋಟೆಲ್ ಹತ್ರ ಒಂದು ಫೇಮಸ್ ತಿನಿಸು ಜಾಗ ಇದೆ, ಅಲ್ಲಿ ಎಲ್ಲ ಚಾಟ್ ಸಿಗುತ್ತೆ. ಅಲ್ಲಿ ಪ್ರಶಾಂತಂಗೆ ತಿನ್ನಿಸ್ಕೊಂಡು ಮನೆಗೆ ಹೊರಟೋದೆ ನಾನು.
ಅದಾದಮೇಲೆ ಸ್ವಲ್ಪ ದಿನಗಳಾದಮೇಲೆ ಬೆಳಗಾವಿಲಿ ಒಂದು ಫೇಮಸ್ ವರ್ಷಕ್ಕೊಂದ್ಸರಿ ನಡೆಯುವಂಥ ಅನ್ನೋತ್ಸವ ಕಾರ್ಯಕ್ರಮ ಇದು. ನಾವು ಅಲ್ಲಿ ಕೂಡ ಹೋಗಿ ಬಂದ್ವಿ. ಇದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಅಲ್ಲಿವರೆಗೂ ವ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು ತಿಳಿಸಿ. ನಮಸ್ಕಾರ.